ನಮಸ್ಕಾರ ರೀ ಎಲ್ಲರಿಗೂ, ಅಮ್ಮನ ಅಡುಗೆ ಚಾನಲ್ಗೆ ಸ್ವಾಗತ. ನಾವಿವತ್ತು ಸಂಕ್ರಮಣ ಸ್ಪೆಷಲ್ ಮಾಡೀವ್ರಿ. ಸಂಕ್ರಮಣಕ್ಕೆ ಏನೇನು ಮಾಡ್ತಾರಲ್ಲ ಅದನ್ನೆಲ್ಲ ಮಾಡಿ ಹಾಕಾಕತ್ತೀವ್ರಿ. ಮೊನ್ನೆ ಈಗಾಗಲೇ ಭರ್ತಾ ಮಾಡಿ ಹಾಕಿವ್ರಿ ನಾವು, ಎಲ್ಲ ಥರ ತರಕಾರಿ ಇದು ಕೂಡಿಸಿ. ಈಗ ನೋಡ್ರಿ, ಇಲ್ಲಿ ಜುನ್ಕದ ವಡೆ ಮಾಡೋದಕ್ಕೆ ಏನು ಬೇಕು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡ್ರಿ, ಕಡ್ಲಿ ಹಿಟ್ಟು ತಗೊಂಡಿವ್ರಿ ನಾವು ಒಂದು ಪಾವು ಕೆಜಿ ಅಷ್ಟ. ಕಡ್ಲಿ ಹಿಟ್ಟು ಆದ ನಂತರ ಇಲ್ಲಿ ಒಂದು ಉಳ್ಳಾಗಡ್ಡಿ ಸಣ್ಣಂಗೆ ಕಟ್ ಮಾಡಿ ಇಟ್ಟಿವ್ರಿ. ಉಳ್ಳಾಗಡ್ಡಿ ಆದ ನಂತರ ಇಲ್ಲಿ ಕೊತ್ತಂಬರಿ ಕಟ್ ಮಾಡಿ ಇಟ್ಟಿವ್ರಿ. ಕೊತ್ತಂಬರಿ ಆದಿಂದ ಇದು ಹಸಿಮೆಣಸಿನ್ಕಾಯಿ ಖಾರ ಐತ್ರಿ. ಅದಕ್ಕೆ ಬೆಳ್ಳುಳ್ಳಿ ಮತ್ತು ಅಜ್ವಾನ್ ಎಲೆ ಎಲ್ಲ ಥರ ಹಾಕಿ ಜಜ್ಜಿವ್ರಿ. ಜೀರಿಗೆ ಐತಿ, ಅಲ್ಲಿ ಜೀರಿಗೆ ತೋರಿಸಿದೀವ್ರಿ. ಅದು ಮಸಾಲೆ ಐತ್ರಿ, ಧನಿಯಾ ಪೌಡ್ರ. ಇದು ಅರ್ಶಿನ ಪುಡಿ ಐತ್ರಿ. ಅರ್ಶಿನ ಪುಡಿ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಐತ್ರಿ. ಉಪ್ಪು ಆದ ನಂತರ ಒಂದು ಸ್ವಲ್ಪ ಸಕ್ರೆ ತೊಗೊಂಡೀವ್ರಿ ಇಲ್ಲಿ. ಸಕ್ಕರೆ ಆದ ನಂತರ ಇಲ್ಲಿ ನೋಡ್ರಿ, ಎಳ್ಳು ಅದಾವ್ರಿ ಅವು, ಕರಿ ಎಳ್ಳ. ಇದು ಕೊಬ್ಬರಿ ತುರಿದು ಇಟ್ಕೊಂಡಿವ್ರಿ. ಕೊಬ್ಬರಿ ಆದ ನಂತರ ಇಲ್ಲಿ ಗ್ಯಾಸ್ ಮೇಲೆ ಕಡಾವಿಗೆ ಇಟ್ಟ ಎಣ್ಣೆ ಹಾಕಿವ್ರಿ. ಎಣ್ಣೆ ಕಾದಿಂದ ಸಾಸ್ಮಿ ಹಾಕಿವ್ರಿ. ಸಾಸ್ಮಿ ಚಟಪಟ ಅಂದಿಂದ ಜೀರಿಗೆ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಜೀರಿಗೆ ಇದಾದಿಂದ ಇಲ್ಲಿ ಕಟ್ ಮಾಡಿ ಇಟ್ಟಂತ ಉಳ್ಳಾಗಡ್ಡಿ ಸೇರ್ಸಾಕ್ತೀವ್ರಿ. ಉಳ್ಳಾಗಡ್ಡಿ ಇದಾದಿಂದ ಇಲ್ಲಿ ಕರಿಬೇವಿನ ಎಲೆ ಹಾಕಾಕತ್ತೀವ್ರಿ. ಕರಿಬೇವಿನ ಎಲೆ ಹಾಕಿ ಈ ರೀತಿ ಒಂದ್ ಸ್ವಲ್ಪ ತಿರುವಾಡ್ಬೇಕ್ರಿ. ತಿರುವಾಡಿ ಕೇಸಿಂದ ಅದಾದ ನಂತರ ಇಲ್ಲಿ ಜಜ್ಜಿಟ್ಟಂತ ಖಾರ ಸೇರಿಸಿದೀವಿ ನೋಡ್ರಿ. ಖಾರ ಒಂದ್ ಸ್ವಲ್ಪ ಎಣ್ಣೆಯಾಗ ಇದಾಗ್ಬೇಕ್ರಿ. ಜುನ್ಕದ ಒಡ್ಯಾಕ ಎಣ್ಣೆ ಒಂದ್ ಸ್ವಲ್ಪ ಜಾಸ್ತಿನ ಹಾಕ್ಬೇಕ್ರಿ, ಅಂದ್ರ ವಡೆ ಭಾರಿ ಬೆಸ್ಟ್ ಆಕ್ಕವು. ಈಗ ನೋಡ್ರಿ, ಇಲ್ಲಿ ಅರ್ಶಿನ ಪುಡಿ ಹಾಕಾಕತ್ತೀವಿ ನೋಡ್ರಿ. ಅರ್ಶಿನ ಪುಡಿ ಒಂದ್ ಸ್ವಲ್ಪ ಈಟ ಹಾಕುತ್ ಬರ್ರಿ. ಜಾಸ್ತಿ ಹಾಕಿದ್ರ ಕಲರ್ ಕೆಂಪ್ ಆಕತ್ರಿ ಅದು. ಹಳದಿ ಆಗ್ಬೇಕಾದ್ರೆ ಸ್ವಲ್ಪ ಹಾಕ್ಬೇಕ್ರಿ. ಈಗ ನೋಡ್ರಿ, ಧನಿಯಾ ಪೌಡರ್ ಹಾಕಿದೀವಿ ನೋಡ್ರಿ. ಧನಿಯಾ ಪೌಡರ್ ಆದ ನಂತರ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ. ಉಪ್ಪು ಹಾಕಿ ತಿರುಗಾಡ್ಬೇಕ್ರಿ ಒಂದ್ ಸ್ವಲ್ಪ, ಅಂದ್ರ ಉಳ್ಳಾಗಡ್ಡಿ ಜಲ್ದಿನ ಅದು ಬೇಂದ್ ಬರ್ತೈತ್ರಿ. ನೋಡ್ರಿ, ಈ ರೀತಿ ನಾವು ಹಿಟ್ಟಿನ ತಕ್ಕಷ್ಟ ನೋಡಿ ನೀರ್ ಹಾಕೋಬೇಕ್ರಿ. ಈಗ ನೋಡ್ರಿ, ಇಲ್ಲೇ ಸಕ್ರೆ ಹಾಕಿದೀವ್ರಿ ಅಟ. ಸಕ್ಕರೆ ಆದ ನಂತರ ಇಲ್ಲೇ ಕಟ್ ಮಾಡಿ ಇಟ್ಟಂತ ಕೊತ್ತಂಬರಿ ಸೇರ್ಸಿದೀವ್ರಿ. ನೋಡ್ರಿ, ಈಗ ನೀರ್ ಕುದಿಯಾಕತ್ಯಾವ್ರಿ ಅಲ್ಲೇ. ನೀರ್ ಆ ರೀತಿ ಕುದ್ದಿಂದ ಇದನ್ನ ಹಿಟ್ಟು ಹಾಕಿ ತಿರುಗಾಡ್ಬೇಕ್ರಿ. ನೋಡ್ಕೊಂಡ್ ನೋಡ್ಕೊಂಡ್ ಹಾಕ್ಬೇಕ್ರಿ. ನೋಡ್ರಿ, ಈಗ ಇಲ್ಲೇ ನೋಡ್ರಿ, ಈ ರೀತಿ ಹಾಕೊಂಡ್ ಕೇಸಿಂದ ಅದೇನ ಗಂಟ್ ಆಗಂಗಿಲ್ರಿ. ಉರಿ ಸ್ಲೋ ಇಟ್ಕೊಂಡನ ತಿರುಗ್ಬೇಕ್ರಿ ಇದನ್ನ, ಅಂದ್ರ ಒಟ್ಟ ಗಂಟ್ ಆಗುದಿಲ್ರಿ. ನೋಡ್ರಿ, ಇಲ್ಲೇ ನೋಡಿದ್ರನ ಗೊತ್ತಾಕತಿ, ಎಣ್ಣೆ ಜಾಸ್ತಿ ಹಾಕಿದ್ರ ಹಂಗ ಆಕತ್ರಿ ಅದು. ಇಲ್ಲಿ ನೋಡ್ರಿ, ಈಗ ತಾಟಿಗೆ ಎಣ್ಣೆ ಹಚ್ಚಿಟ್ಟಿವ್ರಿ ನಾವು. ಹಾಕಾಕತ್ತೀವಿ ನೋಡ್ರಿ ಈಗ ಇಲ್ಲೇ ತಾಟಿಗೆ. ಜುನುಕ್ ರೆಡಿ ಆಗೈತ್ರಿ ಈಗ.
ಈ ರೀತಿ ಅಷ್ಟು ಮಾಡಿದಂಥ ಜುನ್ಕ ತಾಟಿಗೆ ಹಾಕಿ ಈ ರೀತಿ ಕೈಗೆ ಎಣ್ಣೆ ಹಾಕೊಂಡ ಚಲೋ ತಂಗ ತಾಟ್ ತುಂಬ ಮಾಡ್ಬೇಕ್ರಿ ಅದನ್ನ. ನೋಡ್ರಿ, ಈಗ ಇಲ್ಲೇ ಕೈಲೇನ ಮಾಡೋದು ತೋರ್ಸಾಕತ್ತೀವ್ರಿ ನಾವು. ಭಾಳ ಸುಡಾಕೈತ, ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕೋದ್ರಿ. ಒಬ್ಬೊಬ್ರು ನೀರ್ ಹಚ್ಚಿ ಬಡಿತಾರ್ರಿ. ನೀರ್ ಹಚ್ಚಿ ಬಡದ್ರ ಅದ್ರ ಸ್ವಾದನ ಹೊಕ್ಕತ್ರಿ ಜುನ್ಕದ ವಡೆದ. ಎಣ್ಣೆ ಹೆಚ್ಚೆ ಬಡಿಬೇಕ್ರಿ. ನೋಡ್ರಿ, ಇಲ್ಲೇ ಕೊಬ್ಬರಿ ತುರಿದಿಟ್ಟಂತ ಕೊಬ್ಬರಿ ಸೇರ್ಸಿದೀವಿ ನೋಡ್ರಿ ಅದಕ್ಕ. ಈಗ ಎಳ್ಳು ಹಾಕಾಕತ್ತೀವಿ ನೋಡ್ರಿ ಇಲ್ಲೇ ಎಲ್ಲಾ ಕಡೆ. ಕರಿ ಎಳ್ಳು ಅದಾವ್ರಿ ಇವು. ಭಾರಿ ಬೆಸ್ಟ್ ಆಕತ್ರಿ ಇದು. ನೋಡ್ರಿ, ಇಲ್ಲೇ ಒಂದ್ ಸ್ವಲ್ಪ ಮುಚ್ಚಿಟ್ಟಿದ್ದೀವ್ರಿ ನಾವು ಒಂದ್ 5 ನಿಮಿಷ. ಈಗ ನೋಡ್ರಿ, ಕಟ್ ಮಾಡಾಕತ್ತೀವಿ ನಾವು. ಯಾವ ಶೇಪ್ ಬೇಕು ಆ ಶೇಪ್ ಮಾಡ್ಕೋಬೇಕ್ರಿ. ಚೌಕ್ ಆದ್ರೂ ಮಾಡ್ಕೋದು, ಇಲ್ಲಾರ ಶಂಕರಪಳಿ ಟೈಪ್ನು ಕಟ್ ಮಾಡ್ಬೋದ್ರಿ. ನಾವು ನೋಡ್ರಿ, ಇಲ್ಲೇ ಶಂಕರಪಳಿ ಟೈಪ್ ಕಟ್ ಮಾಡೀವ್ರಿ ಇವನ್ನ. ಭಾರಿ ಬೆಸ್ಟ್ ಆಗೈತ್ರಿ ಜುನ್ಕದ ವಡೆ. ನೀವು ಮಾಡಿ ನೋಡ್ರಿ, ಹೆಂಗ್ ಆಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಇಲ್ಲೇ ಕಟ್ ಮಾಡಾಯ್ತು ನೋಡ್ರಿ, ತೆಗೆದು ತೋರಿಸ್ತೀವ್ರಿ ಇನ್ನ. ನೋಡ್ರಿ, ವಡೆ ಈ ಅಳತಿನ ಇರ್ಬೇಕ್ರಿ ಇದು. ಅಂದ್ರ ಜುನ್ಕದ ವಡೆ ಭಾರಿ ಬೆಸ್ಟ್ ಆಕತ್ರಿ. ನೋಡ್ರಿ, ಈಗ ನಾವು ಮಾಡುವಂತ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡಿಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.